Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಈ ಪ್ರಪಂಚದಲ್ಲಿ ಎಷ್ಟು ಬುದ್ಧಿ ಇದ್ರೂ ಸಾಕಾಗುವುದಿಲ್ಲ. ಬುದ್ಧಿ ಎಂಬುದು ಕ್ಷಣ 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 ಬೆಳೀತಾನೆ ಹೋಗ್ತದೆ. ಬುದ್ಧಿ ಎಂಬುದು ಕ್ಷಣ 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 ಕೂಡ ಬೆಳೀತಾನೆ ಹೋಗುವಂಥ ವಿಚಾರ. ನಾವು ಹೇಳ್ಬೋದು ಒಳ್ಳೆ ಬುದ್ಧಿಯಿಂದ ಕೆಲಸ ಮಾಡಬೇಕಪ್ಪ ಅಂತೇಳಿ. ಸತ್ಯ ಕೂಡ ಹೌದು. ಎಲ್ಲರಿಗೂ ಬುದ್ಧಿ ಉಂಟು, ಯಾರಿಗೂ ಬುದ್ಧಿ ಇಲ್ಲ?
ಹೌದು.
ಅವನವನಿಗೆ ಬೇಕಾದ ಜ್ಞಾನ ಅವನ ಹತ್ರ ಉಂಟು. ಆದರೆ ಯಾಕೆ ಎಲ್ಲರ ಮೇಲೆ ಹೋಗುವುದಿಲ್ಲ? ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುದು ಯಾಕೆ ಮೇಲೆ ಹೋಗುವುದಿಲ್ಲ ಅಂತ ಹೇಳಿದರೆ, ಪಡೆದುಕೊಂಡು ಬಂದದ್ದು ಆತ್ಮ. ಆತ್ಮದಲ್ಲಿ ಏನೆಲ್ಲ ನಾವು ಮಾಡಿದ್ದೇವೆ ಅದಕ್ಕೆ ತಕ್ಕವಾಗಿ ಬುದ್ಧಿ ಉಪಯೋಗಕ್ಕೆ ಬರುವುದು, ಅದಕ್ಕೆ ತಕ್ಕವಾಗಿ ಮನಸ್ಸು ಉಪಯೋಗಕ್ಕೆ ಬರುವುದು. ಹೋದ ಜನ್ಮದಲ್ಲಿ ಅನೇಕ ರೀತಿಯ ಪಾಪವನ್ನು ಮಾಡಿ ಸಾವಿರಾರು ರೀತಿಯ ಸಮಸ್ಯೆಗಳನ್ನು ಮಾಡಿದರೆ ಈ ಜನ್ಮಕ್ಕೆ ಬಂದ ಕೂಡಲೇ ಬುದ್ಧಿ ಇರ್ತದೆ. ಆ ಬುದ್ಧಿಯಲ್ಲಿ ಸ್ವಲ್ಪ ಹೋದ ಜನ್ಮದ ವಿಷಯ ಅಂಟಿರ್ತದೆ ಅಲ್ವಾ?
ಹೌದು.
ಸ್ವಲ್ಪ ನೆನಪುಗಳೆಲ್ಲ ಇರ್ತದೆ ಯಾವುದೋ ಒಂದು ರೀತಿಯಲ್ಲಿ, ಅದನ್ನೇ ಮಾಡಬೇಕು, ಹಾಗೇ ಇರಬೇಕು ಅಂತೇಳಿ. ಹಾಂ,
ಹೌದು.
ಹಾಗೆ ಎಲ್ಲದಕ್ಕೂ ಮೂಲ ನಮ್ಮ ಆತ್ಮ, ನಮ್ಮ ಜೀವಾತ್ಮ ಎಲ್ಲದಕ್ಕೂ ಮೂಲವಾದ ವಿಚಾರ.
ಹೌದು.
ಈ ಜೀವಾತ್ಮವನ್ನು ಶುದ್ಧ ಮಾಡಬೇಕು. ಈ ಜೀವಾತ್ಮವನ್ನು ಶುದ್ಧ ಮಾಡಬೇಕಾದ್ರೆ ಮನಸ್ಸು ಶುದ್ಧವಾಗಬೇಕು. ಈ ಮನಸ್ಸು ಶುದ್ಧವಾದರೆ ಎಲ್ಲವೂ ಶುದ್ಧ ಆದ ಹಾಗೆ. ಈಗ ನೀನು ಕೇಳಿದೆಯಲ್ಲ ಬುದ್ಧಿ ಅಂತೇಳಿ.
ಹೌದು.
ಬುದ್ಧಿಯಿಂದ ಒಳ್ಳೆಯದಾಗ್ತದೆ ಕೆಟ್ಟದಾಗ್ತದೆ ಅಂತೇಳಿ. ಒಳ್ಳೆಯದು ಕೆಟ್ಟದ್ದು ಮಾಡೋದೆಲ್ಲ ನಾವೇ. ನಮಗೆ ಒಳ್ಳೆಯದು ಮಾಡಬೇಕು ಅಂತ ನೆನೆಸಿದರೂ ಕೆಲವು ಸಲ ಕೆಟ್ಟದಾಗಿ ಹೋಗ್ತದೆ. ಒಳ್ಳೆಯದಲ್ಲಿ ಮಾತಾಡುವಂತ ಹೋದರೂ ಕೂಡ ಕೆಲವು ಸಲ ಕೆಟ್ಟದಾಗ್ತದೆ. ನಾವು ಒಳ್ಳೆಯದೇ ಮಾತಾಡಲಿಕ್ಕೆ ಹೋಗುದು ಒಬ್ಬನ ಹತ್ರ, ಒಂದು ಫ್ರೆಂಡಿನ ಹತ್ರ. ಯಾವುದೋ ಒಂದು ವಿಷಯ ಮಾತು ಮಾತು ಬಂದು ಏನೋ ಒಂದು ಕೆಟ್ಟದಾಗ್ತದೆ ಅದು ಲಾಸ್ಟಿಗೆ. ಮತ್ತು ಯಾವುದ್ಯಾವುದೋ ಮಾತುಗಳು ಬರ್ತದೆ. ಅದು ಎಲ್ಲಿಂದ ಬರುವುದು? ಅದು ಹೇಗೆ ಬರುವುದು? ಬುದ್ಧಿ ಇದ್ದು ಬರೋದು, ಬುದ್ಧಿ ಇಲ್ಲದೆ ಬರೋದು? ಹಾಂ, ಬುದ್ಧಿ ಇದ್ದೇ ಅಲ್ವ ಬರೋದು?
ಹೌದು.
ಒಬ್ಬ ಕಳ್ಳ ಕದಿಬೇಕು ಅಂತೇಳಿ ಅವನಿಗೆ ಬುದ್ಧಿ ಬೇಕಲ್ಲ.
ಹೌದು.
ಹಾಂ, ಸತ್ಯ ಅಲ್ವ?
ಸತ್ಯ.
ಅವನದು ಬುದ್ಧಿ ಉಪಯೋಗಿಸ್ಬೇಕಲ್ಲ ಯಾವ ರೀತಿ ಕಳ್ಳತನ ಮಾಡೋದು ಅಂತೇಳಿ. ಹಾಂ, ಒಬ್ಬ ಒಳ್ಳೆ ಸ್ಟೂಡೆಂಟ್ ಆಗಬೇಕು. ಹಾಂ, ಅವನೇನು ಮಾಡ್ತಾನೆ? ಅವನ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಭಾಳ ಎತ್ತರ ಎತ್ತರಕ್ಕೆ ಹೋಗ್ತಾನೆ. ಅದಕ್ಕೂ ಬುದ್ಧಿ ಬೇಕಲ್ಲ.
ಹೌದು.
ಯಾವುದಕ್ಕೂ ಬುದ್ಧಿ ಬೇಡ. ಬುದ್ಧಿ ಎಲ್ಲರಿಗೂ ಕೊಟ್ಟಿದ್ದಾನೆ ಭಗವಂತ. ಬುದ್ಧಿ ಹೇಳಿದಾಗೆ ಕೇಳಬೇಕು. ಸತ್ಯ, 100ಕ್ಕೆ 100 ಸತ್ಯ. ಬುದ್ಧಿ ಹೇಳಿದಾಗೆ ಕೇಳಬೇಕು. ಗೊತ್ತಿರ್ತದೆ ತಪ್ಪು ಅಂತೇಳಿ, ಮಾಡಿದ ನಂತರ ಅನಿಸ್ತದೆ ನಾನು ಮಾಡಬಾರ್ದಿತ್ತು ಅಂತೇಳಿ ಅಲ್ಲ?
ಹೌದು.
ಅದೆಷ್ಟೋ ಜನರಿಗೆ ಅನಿಸೋದಿಲ್ಲ,
ಹಾಂ, ಹೌದು.
ಸರಿ ನಾನು ಯಾಕೆ ಹೀಗೆ ಮಾಡಿಬಿಟ್ಟೆ ಅಂತೇಳಿ. ಕಾಲ ಕಳೆದ ನಂತರ ಜ್ಞಾನೋದಯ ಆಗೋದು.
ಇದಕ್ಕೆಲ್ಲ ಕಾರಣ ಏನು? ಇದು ನಾವು ಮಾತಾಡ್ಬೋದಷ್ಟೇ. ಅವನು ಒಳ್ಳೆಯವನು, ಇವನು ಕೆಟ್ಟವನು, ಅವನು ಒಳ್ಳೆಯ ಬುದ್ಧಿ ಉಂಟು, ಇವ ಈ ರೀತಿ ಇದ್ದಾನೆ, ದಡ್ಡನಾಗಿದ್ದಾನೆ ಅಂತೇಳಿ.
ಹ್ಮ್.
ಇದೆಲ್ಲ ಕೇವಲ ಒಂದು ಮಾತು ಅಷ್ಟೇ. ನಮ್ಮ ಕಣ್ಣಿಗೆ ಕಾಣುವ ವಿಷಯ. ನಮ್ಮ ಕಣ್ಣಿಗೆ ಕಾಣುವ ವಿಚಾರಕ್ಕೆ ನಾವೇನೋ ಒಂದು ಡೆಫಿನೇಷನ್ ಕೊಡ್ತೇವೆ.
ಹ್ಮ್.
ಅವನು ಬಹಳ ಶ್ರೇಷ್ಠ ವ್ಯಕ್ತಿ ಅಂತೇಳಿ, ಇವ ಕನಿಷ್ಠ ವ್ಯಕ್ತಿ ಅಂತೇಳಿ. ಇದೆಲ್ಲ ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ ಅಂತೇಳಿ. ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಹುಟ್ಟಲಿಕ್ಕೆ, ಒಬ್ಬ ಶ್ರೀಮಂತನಾಗಿ ಹುಟ್ಟಲಿಕ್ಕೆ, ಒಬ್ಬ ವಿಜ್ಞಾನಿಯಾಗಿ ಹುಟ್ಟಲಿಕ್ಕೆ, ಒಬ್ಬ ಬುದ್ಧಿವಂತನಾಗಿ ಹುಟ್ಟಲಿಕ್ಕೆ, ಅವನ ಬುದ್ಧಿ ಸರಿಯಾದ ರೀತಿಯಲ್ಲಿ ಪ್ರಪಂಚದಲ್ಲಿ ಕೆಲಸ ಮಾಡಲಿಕ್ಕೆ, ಒಬ್ಬ ಜ್ಞಾನಿಯಾಗಿ ಹುಟ್ಟಲಿಕ್ಕೆ, ಇದೆಲ್ಲ ನೀವು ಜನ್ಮ ಜನ್ಮಕ್ಕೆ ಬರುವಾಗ ಪಡೆದುಕೊಂಡು ಬಂದಂಥ ವಿಚಾರ.
ಹ್ಮ್.
ಅದೆಷ್ಟೋ ಜನ್ಮದ ವಾಸನೆಗಳಿರ್ತದೆ. ಒಂದೆರಡು ಜನ್ಮದ ವಾಸನೆ ಅಲ್ಲ ಈ ಮನುಷ್ಯ ಜನ್ಮ ಅಂತ ಹೇಳಿದರೆ. ಅದೆಷ್ಟೋ ಜನ್ಮದ ವಾಸನೆ ಇರ್ತದೆ. ಅದೆಷ್ಟೋ ಜನ್ಮದ ವಾಸನೆಯನ್ನು ನಾವು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೇವೆ. ಆಗ ಎಲ್ಲವೂ ನಮ್ಮ ಒಳಗಿರ್ತದೆ, ಅದೆಲ್ಲವೂ ಕನೆಕ್ಟ್ ಆಗ್ತಾನೆ ಇರ್ತದೆ, ಅದು ಎಲ್ಲಿಗೆ ಹೋಗುವುದಿಲ್ಲ.
ಹ್ಮ್.
ಇದನ್ನು ನಾವು ಪವಿತ್ರಗೊಳಿಸುವುದು, ಇದಕ್ಕೆ ಮನಸ್ಸು ಅಂತ ಹೇಳುದು. ಮನಸ್ಸು ಪವಿತ್ರವಾದರೆ, ಮನಸ್ಸು ಶುದ್ಧವಾದರೆ ಎಲ್ಲವೂ ಶುದ್ಧವೇ. ಈ ಮನಸ್ಸಿನಲ್ಲಿ ಅಂಟಿಕೊಂಡದೆಲ್ಲವೂ ಕಲ್ಮಶ. ಅದಕ್ಕೆ ಆಸೆ ಅಂತ ಹೇಳುದು. ಆಸೆ ಇದ್ದರೆ ಜನ್ಮ ಅಂತ ಹೇಳುದು, ಆಸೆ ಇಲ್ಲದ್ರೆ ಜನ್ಮವೇ ಇಲ್ಲ ಅಂತ ಹೇಳುದು. ಅಲ್ಲಿಗೆ ಮುಗಿಯಿತು. ಯಾವ ಆಸೆಯನ್ನು ಅದು ಹೊತ್ತುಕೊಂಡು ಜನ್ಮವನ್ನು ತಾಳಿದೆ, ಅದರ ಮೇಲೆ ಎಲ್ಲ ವಿಚಾರ ಅಡಗಿದೆ. ಅದಕ್ಕೆ ತಕ್ಕವಾಗಿ ಬುದ್ಧಿ ಉಪಯೋಗ ಆಗುದು.
ಸರಿ.
ಒಬ್ಬ ಕೋಟ್ಯಾಧಿಪತಿಯಾಗಿ ಹುಟ್ಟಬೇಕು, ಒಬ್ಬ ಅಂಬಾನಿಯಾಗಿ ಹುಟ್ಟಬೇಕು.
ಹ್ಮ್.
ಅರ್ಥ ಆಯ್ತಾ?
ಹಾ.
ಅಂಬಾನಿಯಾಗಿ ಹುಟ್ಟಬೇಕು ಅಂದರೆ ಅವನಿಗೆ ಏನೆಲ್ಲ ಜ್ಞಾನ ಬೇಕು, ಏನೆಲ್ಲ ವಿಷಯಗಳು ಬೇಕು, ಅಷ್ಟು ವಿಷಯವನ್ನು ಕೊಟ್ಟಾಗಿದೆ. ಯಾರಿಗೆ ಕೊಟ್ಟದ್ದು? ಆತ್ಮಕ್ಕೆ. ಆದ ಕಾರಣ ಆತ್ಮ ಏನೆಲ್ಲ ಮಾಡಬೇಕು ಮಾಡ್ತಾ ಉಂಟು. ಅದೇ ರೀತಿ ಎಲ್ಲ ವಿಚಾರ.
ಹ್ಮ್.
ಒಬ್ಬ ವೀರಪ್ಪನಾಗಬೇಕು ಅಂತೇಳಿ ವೀರಪ್ಪನಾದ ಇಲ್ಲಲ್ಲ.
ಇಲ್ಲ. ಇಲ್ಲ.
ವೀರಪ್ಪನಾದರೆ ಗೊತ್ತಿರುವವರು ಅಲ್ವಾ?
ಹ್ಮ್.
ವೀರಪ್ಪನಾಗಬೇಕು ಅಂತೇಳಿ ಅವನು ವೀರಪ್ಪನಾದ.
ಇಲ್ಲ.
ಆ ವೀರಪ್ಪನಾದ ನಂತರ ಅವನಿಗೆ ಆ ಬುದ್ಧಿ ಎಲ್ಲಿಂದ ಬಂತು? ಅವನು ಹೀಗೆ ಆಗಬೇಕು, ಇದೇ ರೀತಿ ಇರಬೇಕು, ಇದೇ ರೀತಿ ಅವನ ಜೀವನ ಮಾಡಬೇಕು ಅಂತ ರಿಜಿಸ್ಟರ್ ಆಗಿದೆಲ್ಲ ಆತ್ಮದಲ್ಲಿ.
ಹಾ. ಹಾ.
ಅಲ್ವಾ? ಈಗ ನರೇಂದ್ರ ಮೋದಿಗೆ ಗೊತ್ತಿತ್ತ ಸ್ವಲ್ಪ ವರ್ಷಗಳ ಹಿಂದೆ, ಒಂದು 30 ವರ್ಷಗಳ ಹಿಂದೆ, 40 ವರ್ಷಗಳ ಹಿಂದೆ ನರೇಂದ್ರ ಮೋದಿ ಗೊತ್ತಿತ್ತ ನಾನು ಪ್ರಧಾನಮಂತ್ರಿ ಆಗ್ತೇನೆ ಅಂತೇಳಿ?
ಹಾ. ಇಲ್ಲ.
ಗೊತ್ತಿಲ್ಲ. ಏನೋ ಪ್ರಯತ್ನ ಪಡ್ತಾ ಇದ್ರು, ಅದು ಇದು ಆ ಕಡೆ ಈ ಕಡೆ ಅಂತೇಳಿ ಅಲ್ವಾ?
ಹಾ.
RSS, ಆ ಸಂಘ ಈ ಸಂಘ, ಆ ಪಾರ್ಟಿ ಈ ಪಾರ್ಟಿ ಅಂತೇಳಿ.
ಹ್ಮ್. ಹೌದು. ಹೌದು.
ಸತ್ಯ ಅಲ್ವ ಇದು? ಅವರು ಅದಕ್ಕೆ ಬೇಕಾಗಿ ಹುಟ್ಟಿದರೆ ಅವರು ಅದೇ ತಾನೇ ಆಗೋದು.
ಅವರವರ ಜನ್ಮಕ್ಕೆ ತಕ್ಕವಾಗಿದ್ದಾನೆ ಅವರವರಿಗೆಲ್ಲ ಒಂದೊಂದು ಸ್ಥಿತಿಗತಿಗಳು ಸಿಗುವುದು. ಹಾಗೆಯೇ ನಾವು ಹೇಳುವುದು ಮಾತ್ರ, ಬುದ್ಧಿಯನ್ನು ಉಪಯೋಗಿಸಿಪ್ಪ, ಬುದ್ಧಿಯನ್ನು ಉಪಯೋಗಿಸಿ ಅಂತ ತಿಳಿದವರು ಹೇಳ್ತಾರೆ, ಬುದ್ಧಿಯನ್ನು ಉಪಯೋಗಿಸಿ ಅಂತೇಳಿ. ಆದರೆ ಎಲ್ಲರಿಗೂ ಆಗ್ತದ? ಎಷ್ಟು ಹೇಳಿಕೊಟ್ರು ಬರ್ತದ? ಎಷ್ಟು ಹೇಳಿಕೊಟ್ರು ಬರುವುದಿಲ್ಲ.
ಬರೋದಿಲ್ಲ.
ಅದೆಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಮಾತ್ರ ಅರ್ಥ ಆಗ್ತದೆ. ಕಾರಣ ಏನು? ಪುಣ್ಯಾತ್ಮ, ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಬಂದಿದ್ದಾನೆ ಅವನು. ಜನ್ಮ ಜನ್ಮ ಜನ್ಮದಲ್ಲಿ ಹುಡುಕಿ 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 ಸಿಗದೆ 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 ಒಂದು ಜನ್ಮದಲ್ಲಿ ಸಿಗುವಾಗ, ನಮ್ಮ ಕಣ್ಣಿಗೆ ಕಾಣುವಾಗ ಅವನು ಬಹಳ ಶ್ರೇಷ್ಠ ವ್ಯಕ್ತಿಯಾಗಿ, ಒಳ್ಳೆ ಬುದ್ಧಿಶಾಲಿಯಾಗಿ, ಒಳ್ಳೆ ಜ್ಞಾನಿಯಾಗಿ ಅವನು ಕಾಣ್ತಾನೆ. ಅರ್ಥ ಆಗ್ತಾ ಹೇಳುದು?
ಸರಿ.
ನಮ್ಮ ಕೈಯಲ್ಲಿ ಏನಿಲ್ಲಪ್ಪ ಇಲ್ಲಿ, ನಾವು ಹೇಳುದು ಮಾತ್ರ, ನಾವು ಹೇಳುದು ಮಾತ್ರ. ಯಾಕೆ ಒಬ್ಬ ಕೂಲಿ ಕೆಲಸದವನಾಗಿ ಹುಟ್ಟುತ್ತಾನೆ? ಯಾಕೊಬ್ಬ ಭಿಕ್ಷುಕನಾಗಿ ಹುಟ್ಟುತ್ತಾನೆ? ಯಾಕೊಬ್ಬ ಅಂಗವಿಕಲನಾಗಿ ಹುಟ್ಟುತ್ತಾನೆ? ಅವನಿಗೇನು ಆಸೆ? ನಾನು ಕೇಳುದು, ಅವನು ಮಾಡಿದ ವಿಚಾರಗಳು, ಜನ್ಮ ಜನ್ಮದಲ್ಲಿ ಮಾಡಿದ ವಿಚಾರಗಳನ್ನು ಅನುಭವಿಸಬೇಕು ಅಲ್ವಾ?
ಹೌದು.
ಈಗ ಭಿಕ್ಷುಕನಾಗಿ ಹುಟ್ಟಲಿಕ್ಕೆ ಯಾರಿಗಾದ್ರು ಆಸೆ ಇರ್ತದ?
ಇಲ್ಲ, ಯಾರು ಆಸೆ ಪಡಲ್ಲ.
ಆಸೆ ಪಡೋದಿಲ್ಲ. ಆದರೆ ಯಾಕೆ ಭಿಕ್ಷುಕನಾಗಿ ಹುಟ್ಟುತ್ತಾನೆ? ಇದೇ ಹೇಳುದು. ಒಬ್ಬ ಅಂಗವಿಕಲನಾಗಿ ಹುಟ್ಟಲಿಕ್ಕೆ ಯಾರಾದ್ರೂ ಆಸೆ ಪಡ್ತಾನೆ? ಆದರೆ ಅವನು ಯಾಕೆ ಅಂಗವಿಕಲನಾಗಿ ಹುಟ್ಟುತ್ತಾನೆ? ಆತ್ಮಕ್ಕೆ ಗೊತ್ತಿರ್ತದೆ ನಾನು ಮಾಡಿದ ತಪ್ಪು ಏನು ಅಂತೇಳಿ. ನಾನು ಮಾಡಿದ ತಪ್ಪಿಗೆ ನಾನು ಇದೇ ರೀತಿಯಾಗಿ ಜೀವನ ಮಾಡಬೇಕು, ಭಿಕ್ಷುಕನಾಗಿ ಹುಟ್ಟಬೇಕು, ಅಂಗವಿಕಲನಾಗಿಯೇ ನನ್ನ ಜೀವನವನ್ನು ನಾನು ಈ ಮನುಷ್ಯ ಜನ್ಮದಲ್ಲಿ ಸವಿಯಬೇಕು, ಅದನ್ನು ಕಳೀತಾ ಹೋಗಬೇಕು, ಬೇರೆ ದಾರಿ ಇಲ್ಲ ಅಂತೇಳಿ ಆತ್ಮ ಡಿಸೈಡ್ ಮಾಡಿರ್ತದೆ.
ಸರಿ.
ಆಗ ಅದಕ್ಕೆ ಏನೆಲ್ಲ ಬೇಕು ಅದೆಲ್ಲ ಅದರಲ್ಲಿ ರಿಜಿಸ್ಟರ್ ಆಗಿದೆ ಅಲ್ವಾ?
ಸರಿ.
ಸತ್ಯ ಅಲ್ವಾ?
ಹೌದು. ಹೌದು ಗುರುಗಳೇ, ಸತ್ಯ.
ಎಲ್ಲದರಲ್ಲೊಂದು ರುಚಿ ಅಂತ ಇರ್ತದಲ್ವ?
ಹಾಂ.
ಅಕ್ಕಿಗೊಂದು ರುಚಿ, ಗೋಧಿಗೊಂದು ರುಚಿ, ರಾಗಿಗೊಂದು ರುಚಿ ಅಲ್ವಾ?
ಹೌದು. ಹೌದು.
ಅಕ್ಕಿಯ ರುಚಿ ರಾಗಿಗೆ ಹೋಗೋದಿಲ್ಲ, ರಾಗಿಯ ರುಚಿ ಅಕ್ಕಿಗೆ ಹೋಗೋದಿಲ್ಲ. ಹೋಗ್ತದ? ಹೋಗುದಿಲ್ಲ ಅಲ್ಲ?
ಇಲ್ಲ.
ಅದಕ್ಕೆ ಅದಕ್ಕೆ ಏನೇನು ಬೇಕು ಅದಲ್ವಾ ಪಡೆದುಕೊಂಡು ಬಂದದ್ದು.
ಹೌದು.
ಆದ ಕಾರಣ ಜೀವನದಲ್ಲಿ ಒಂದು ಗುರು ಸಿಕ್ಕಿದರೆ ಅವರು ಹೇಳ್ತಾರೆ, ಯಾರಿಗೆ ಬೇಕಾಗಿ ಹೇಳ್ತಾರೆ, ಅವರಿಗೆ ಬೇಕಾಗಿ ಹೇಳುವುದಿಲ್ಲ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳು, ಯಾರು ಬೇಕಾದರೆ ಆಗಬಹುದು. ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳು.
ಹೌದು.
ಅವರು ಹೇಳಿದ ಮಾತನ್ನೆಲ್ಲ ಯಾಕೆ ಕೇಳಬೇಕು ಅಂತ ಹೇಳಿದರೆ, ಅದು ಮುಂದಿನ ಜನ್ಮ ಅಂತ ಇದ್ದರೆ ಆ ಮಾತುಗಳೆಲ್ಲವೂ ನಮ್ಮ ಜೀವನದ ದಾರಿಯಾಗಿರ್ತದೆ ಅಂತ ಹೇಳೋದು. ಆದ ಕಾರಣ ಗುರುವಿನ ಸೇವೆ ಬಹಳ ಮುಖ್ಯ. ಆ ಗುರು ಹೇಳಿದನ್ನು ಕೇಳಿಕೊಂಡು ಹೋಗಿ ಅಪ್ಪ, ಆ ಗುರುವಿಗೊಂದು ಗೌರವ ಕೊಡಿ, ನಿಮ್ಮ ಹಿರಿಯರಿಗೊಂದು ಗೌರವ ಕೊಡಿ, ಎಲ್ಲರನ್ನು ಪ್ರೀತಿಸಿ, ಎಲ್ಲರನ್ನು ಗೌರವಿಸಿ.
ದ್ವೇಷ ಬೇಡ, ಮತ್ಸರ ಬೇಡ, ಸಾವಿರ ಬಾರಿ ಹೇಳ್ತಾರೆ, ಬೇಡ ಬೇಡ ಬೇಡ, ಎಲ್ಲ ಬಿಟ್ಟು ಬಿಡಿ, ಪ್ರೀತಿಯಿಂದಿರಿ, ಒಗ್ಗಟ್ಟಿಂದಿರಿ ಅಂತೇಳಿ.
ಸರಿ. ಸರಿ.
ಗೊತ್ತಿದೆ ಅವರಿಗೆ, ಇವರಿಗೆ ಎಷ್ಟು ಹೇಳಿದರೂ ಈ ಜನ್ಮದಲ್ಲಿ ಇದನ್ನು ಸರಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಅದು ಮುಂದಿನ ಜನ್ಮ ಅಂತ ಹೇಳುವಾಗ ಈ ಮಾತುಗಳೆಲ್ಲ ಜೀವಾತ್ಮ ರಿಜಿಸ್ಟರ್ ಆಗಿ ಆ ಬರ್ತಿಂದಲೇ ಆ ಸ್ಥಿತಿಯಲ್ಲಿ ಬರ್ತದೆ ಅಂತ ಹೇಳೋದು. ಅಷ್ಟು ಸುಲಭ ಇಲ್ಲ. ಒಂದೇ ಜನ್ಮದಲ್ಲಿ ಗುರು ಆಗಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ಜನ್ಮದಲ್ಲಿ ಶ್ರೇಷ್ಠ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೋ ಜನ್ಮವನ್ನು ತಾಳಿ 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 ಈ ಜನ್ಮದಲ್ಲಿ ಒಂದು 80 ವರ್ಷ, ಆ 80 ವರ್ಷ ಯಾವುದೋ ಒಂದು ರೀತಿಯಲ್ಲಿ ನಾವೇನೆಲ್ಲ ಮಾಡಿ ಗುರುವಿನ ಹತ್ರ ಹೋಗಿ ಮುಟ್ಟಿ ಏನೋ ಒಂದು ಸೇವೆ ಮಾಡಿದಾಗ ಅದು ಮುಂದಿನ ಜನ್ಮ ಅಂತ ಇದ್ದರೆ ಅದೇ ರೀತಿ ಒಂದು ಗುರುವಿನ ಹತ್ರ ಹೋಗಿ ಮುಟ್ಟುತ್ತದೆ. ಕಾರಣ ಏನದು ವಾಸನೆ ಇದೆ, ಹಿಂದಿನ ಜನ್ಮದ ವಾಸನೆ ಇದೆ.
ಹಾಂ.
ಆ ಗುರುವಿನ ಸೇವೆ, ಗುರುವಿನ ಹತ್ರ ಇರುವುದು, ಆ ವಾಸನೆಯನ್ನು ಬಿಟ್ಟು ಬರಲಿಕ್ಕೆ ಆಗುವುದಿಲ್ಲ.
ಹೌದು.
ಆಗ ಅದಕ್ಕೆ ಬೇಕಾದ ಬುದ್ಧಿ ಅದು ಬರುವಾಗಲೇ ಪಡ್ಕೊಂಡು ಬಂದಿದ್ದಲ್ಲ ಹಿಂದಿನಿಂದಲೇ, ಯಾವ ರೀತಿ ಅಂತೇಳಿ ಅದು ಹೇಳಿಕೊಟ್ಟು ಬರುವ ವಿಷಯ ಅಲ್ಲ ಅಂತ ಹೇಳು.
ಹೌದು. ಹೌದು ಹೌದು. ಹೌದು.
ಅಲ್ವಾ?
ಹೌದು.
ಎಷ್ಟೇ ಬುದ್ಧಿ ಇದ್ದವನು ಕೂಡ ಸೋಲ್ತಾನಲ್ಲ.
ಹ್ಞೂ. ಹೌದು.
ಎಂತೆಂಥ ಬುದ್ಧಿಯನ್ನು ಉಪಯೋಗಿಸಿ ಏನೆಲ್ಲ ಮಾಡಿದವರೆಲ್ಲ ಸಿಕ್ಕಾಕೊಂಡಿದ್ದಾರಲ್ಲ.
ಹೌದು.
ಸತ್ಯ ಅಲ್ವ?
ಸತ್ಯ.
ಇಲ್ಲೆಲ್ಲದಕ್ಕಿಂತ ಬಹಳ ಮುಖ್ಯವಾದ ವಿಚಾರ ಪುಣ್ಯ, ಪುಣ್ಯ ಸಂಪಾದನೆ. ಆ ಪುಣ್ಯ ಸಂಪಾದನೆಯನ್ನು ನಾವು ಮಾಡಲಿಕ್ಕೆ ಕಲಿಬೇಕು. ಆ ಪುಣ್ಯ ಸಂಪಾದನೆಯನ್ನು ನಾವು ಮಾಡುವಾಗ ನಮ್ಮ ಜನ್ಮಕ್ಕೆ ಏನೆಲ್ಲ ಬೇಕು ಅದರ ತನ್ನಿಂತಾನಾಗಿ ಸಿಗ್ತದೆ ಅಂತ ಹೇಳೋದು. ಇದೆಲ್ಲ ಹೇಳೋದು ಫ್ಯೂಚರ್ನ ವಿಷಯ. ಒಂದು ಮನುಷ್ಯ ಡೆತ್ ಆದ ನಂತರ ಇನ್ನೊಂದು ದೇಹಕ್ಕೆ ಹೋಗ್ತಾನಲ್ಲ, ಸತ್ತು ಹೋದ ನಂತರ.
ಹಾಂ.
ಒಂದು ಮನುಷ್ಯ ಸತ್ತು ಹೋದ ನಂತರ ಅಲ್ಲೇ ನಿಲ್ಲುವುದಿಲ್ಲ. ಈ ವಸ್ತ್ರವನ್ನು ತೆಗೆದು ಇನ್ನೊಂದು ವಸ್ತ್ರವನ್ನು ಹಾಕಿದ್ದಾರೆ. ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ, ಈ ಮನೆಯನ್ನು ಬಿಟ್ಟು ಇನ್ನೊಂದು ಮನೆಗೆ, ಬಾಡಿಗೆ ಮನೆಗೆ ಹೋದಾಗ ಹೋಗ್ತಾನೆ ಇರುವುದು. ಆಗ ಇನ್ನೊಂದು ಮನೆಗೆ ಹೋಗುವಾಗ ನೀವು ಯಾವ ರೀತಿ ಹೋಗಬೇಕು ಅಂತೇಳಿ ನಿಮ್ಮ ಜೀವಾತ್ಮಕ್ಕೆ ಕೊಡುವ ಬೋಧನೆ ಇದೆಲ್ಲ. ಅರ್ಥ ಆಗ್ತಾ ಇರೋದು ಪ್ರತಿಯೊಬ್ಬರಿಗೂ.
ಅರ್ಥ ಆಯ್ತು.
ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ. ಗುರು ಯಾಕೆ ಬೇಕು ಅಂತೇಳಿ. ಮನಸ್ಸು ಶುದ್ಧವಾಗಿ ಪವಿತ್ರವಾದ ಪಕ್ಷದಲ್ಲಿ ಆ ಮನಸ್ಸು ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಆತ್ಮದ ಹತ್ರ ಹೋಗಿ ಮುಟ್ಟುವಾಗ ಆತ್ಮವು ಶುದ್ಧವಾಗ್ತದೆ, ಆತ್ಮವು ಪವಿತ್ರವಾಗ್ತದೆ, ಕೊಳೆಯಿಲ್ಲದ ಆತ್ಮವಾಗ್ತದೆ, ಆಸೆ ಇಲ್ಲದ ಆತ್ಮ ಆಗ್ತದೆ. ಆಸೆ ಇಲ್ಲದ ಆತ್ಮ ಆಗಬೇಕಾದ್ರೆ ಎಷ್ಟೋ ಜನ್ಮಗಳು ಬೇಕು, ಅದೆಷ್ಟೋ ಜನ್ಮಗಳು ಬೇಕು.
ಹ್ಞೂ. ಹೌದು.
ಆಸೆ ಇಲ್ಲದ ಆತ್ಮಗಳಾಗಬೇಕಾದ್ರೆ ಆಸೆಯನ್ನು ಬಿಡಬೇಕು ಅಂತೇಳಿದರೆ ಅದೆಷ್ಟೋ ಜನ್ಮವನ್ನು ದಾಟಿ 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 ಬಿಡಲಿಕ್ಕೆ ಸಾಧ್ಯ. ಗೊತ್ತಾಗ್ತಾ ಇರೋದು?
ಅರ್ಥ ಆಯ್ತು.
ಹಾಗೆ ಇಲ್ಲಿ ಯಾವುದು ನಾವು ಮಾಡ್ತಾ ಇಲ್ಲ, ನಾವು ಬರುವಾಗಲೆಲ್ಲ ಪಡ್ಕೊಂಡು ಬಂದಿದ್ದೇವೆ, ನಾವೆಲ್ಲವೂ ಪಡ್ಕೊಂಡು ಬಂದಿದ್ದೇವೆ. ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ ಹೇಳುವಾಗ, ಆ ಸತ್ಯವನ್ನು ತಿಳಿಯುವಾಗ ಪ್ರತಿಯೊಬ್ಬ ಹೇಳುವುದೇನು ಗೊತ್ತುಂಟ? ಎಲ್ಲ ಅವನ ಇಚ್ಛೆ, ಎಲ್ಲ ದೇವರ ಆಟಪ್ಪ, ನಮ್ಮ ಹತ್ರ ಏನಿದೆ ಅಂತ ಹೇಳ್ತಾನೆ. ಕಾರಣ ಏನು, ಇವನು ಮಾಡಿದ ಯಾವುದು ಸಕ್ಸಸ್ ಆಗುವುದಿಲ್ಲ, ಇವನು ನೆನೆಸಿದ ಯಾವುದು ಆಗುವುದಿಲ್ಲ.
ಹೌದು.
ನಮಗೆ ಒಬ್ಬ ಸಕ್ಸಸ್ಫುಲ್ ಆಗಿ ಕಾಣಬಹುದು, ಅಂಬಾನಿಯನ್ನೇ ತಗೊಳ್ಳೋ, ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಕಾಣಬಹುದು, ಆದರೆ ಅವನು ನೆನೆಸಿದ ಅವನ ಕೆಲವೆಲ್ಲ ವಿಚಾರಗಳು ಅವನಿಗೆ ಆಗಿಯೇ ಇರಲಿಕ್ಕಿಲ್ಲ ಜೀವನದಲ್ಲಿ.
ಹ್ಮ್. ಹೌದು.
ಸತ್ಯ. ಆ ಭಗವಂತ ಹೇಗೆ ತಗೊಂಡು ಹೋಗಬೇಕು, ಅವ ಜನ್ಮಕ್ಕೆ ಬರುವಾಗ ಏನನ್ನು ಪಡ್ಕೊಂಡು ಬಂದಿದ್ದಾನೆ ಅದೇ ರೀತಿ ಅವನ ಜೀವನ ಹೋಗುದು ಅಂತ ಹೇಳುದು.
ಹ್ಮ್.
ಅರ್ಥ ಆಯ್ತಾ? ಹಾಗೆ ಹೇಳುದು ಗುರು ಸಿಗುವುದು ಸುಲಭ ಅಲ್ಲ. ಒಂದು ಗುರುವಿನ ಹತ್ರ ಆಶೀರ್ವಾದ ಪಡೆದುಕೊಳ್ಳುವುದು ಸುಲಭ ಅಲ್ಲ. ಅದು ಜೀವಂತವಾದ ಗುರು ಆದರೂ ಸರಿ, ಸಮಾಧಿಯಾದ ಗುರುವಾದರೂ ಸರಿ, ಶಿವೈಕ್ಯವಾದ ಗುರುವಾದರೂ ಸರಿ, ಈ ಗುರುವಿನ ಹತ್ರ ಹೋಗಿ ಆಶೀರ್ವಾದ ಪಡೆದುಕೊಳ್ಳುವುದು ಅಷ್ಟು ಸುಲಭದ ವಿಚಾರವೇ ಅಲ್ಲ. ಗುರುವಿನ ಹತ್ರ ಹೋಗಿ ತಲುಪುವುದೇ ಅದೆಷ್ಟೋ ಜನ್ಮ ಜನ್ಮ ಜನ್ಮಗಳ ಪುಣ್ಯ.
ಹಾಂ.
ಆ ಗುರುವಿನ ಹತ್ರ ಹೋಗಿ ತಲುಪಿ ಅವರ ಸೇವೆಯನ್ನು ಮಾಡುವುದು ಅದೆಷ್ಟೋ ಜನ್ಮ ಜನ್ಮ ಜನ್ಮಗಳ ಪುಣ್ಯ. ಅಂಥದ್ರಲ್ಲಿ ಆ ಗುರುವಿನ ಜ್ಞಾನವನ್ನು ತನ್ನ ಒಳಗೆ ಸ್ವೀಕಾರ ಮಾಡಬೇಕು ಅಂತ ಹೇಳಿದರೆ ಅದಷ್ಟು ಸುಲಭ ಇಲ್ಲ, ಅಷ್ಟು ಸುಲಭದ ವಿಚಾರ ಅಲ್ಲ.
ಹಾಂ.
ಅದಕ್ಕೆ ಎಷ್ಟೋ ಜನ್ಮದ ಪುಣ್ಯ ಬೇಕು, ಗುರುವಿನ ಕೃಪಾ ಆಶೀರ್ವಾದವೂ ಬೇಕು. ಅಷ್ಟು ಶ್ರದ್ಧಾ ಭಕ್ತಿ ನಂಬಿಕೆ ಶರಣಾಗತಿ ಇರಬೇಕಲ್ಲ, ಆಗಿದ್ದರೆ ಮಾತ್ರ ಸಾಧ್ಯ.
ಹ್ಮ್.
ಇಲ್ಲಾಂದರೆ ಈ ಆತ್ಮಗಳು ಉಂಟಲ್ವ, ಯಾವುದ್ಯಾವುದೋ ರೀತಿಯಲ್ಲಿ ಈಗ ಒಂದು ಗುಯಿಂಗ್ ಗುಯಿಂಗ್ ಅಂತೇಳಿ ಓಡಾಡ್ತಲ್ಲ ನೋಡ, ಆ ರೀತಿ ಉಪದ್ರ ಮಾಡ್ತಾನೆ ಇರ್ತದೆ.
ಹಾಂ.
ನಿಮ್ಮನ್ನು ಆ ಏಕಾಗ್ರತೆಗೆ ತಲುಪಿಸ್ಲಿಕ್ಕೇ ಬಿಡುವುದಿಲ್ಲ ಅದು.
ಹಾಂ.
ಅದು ನಿಮ್ಮ ಕರ್ಮ ಅಂತ ಹೇಳುದು.
ಹೌದು.
ಆಗ ಪುಣ್ಯಕರ್ಮ ಪಾಪಕರ್ಮ ಅಂತೇಳಿ ಸಾವಿರ ರೀತಿಯಲ್ಲಿ ಕರ್ಮವನ್ನು ಹೇಳಿದ್ದಾರೆ. ಸುಲಭದಲ್ಲಿ ಹೇಳುದು ಪುಣ್ಯಕರ್ಮ ಪಾಪಕರ್ಮ.
ಹಾಂ.
ಒಂದು ಸಸಿ, ಒಂದು ಬೀಜ ಹಾಕಿ ಒಂದು ಸಸಿ ಮಾಡಿ ಮರ ಮಾಡಿ ಒಂದು ಫಲ ಸಿಗ್ತದೆ, ಹಣ್ಣು ಯಾವುದು ಬೇಕಾದಿರ್ಬೋದು ಅಲ್ವಾ?
ಹೌದು.
ಬೀಜ ಹಾಕಿದ್ದು ಒಬ್ಬರಾಗಿರ್ಬೋದು, ಆದರೆ ಅದನ್ನು ಊಟ ಮಾಡುವವರು ತುಂಬ ಜನ ಇರ್ತಾರೆ ಅಲ್ವಾ?
ತುಂಬ ಜನ ಇರ್ತಾರೆ.
ಇದು ಪುಣ್ಯ, ಅರ್ಥ ಮಾಡಿಕೊಳ್ಳಿ.
ಸರಿ.
ಯಾರೊಬ್ಬ ಬೀಜ ಹಾಕಿರ್ತಾರೆ, ಒಂದು ರೀತಿಯಲ್ಲಿ ಸಿಗುತ್ತಾ ಬರಲಿ ಅಂತೇಳಿ, ಅದನ್ನು ಒಬ್ಬ ತೆಗೆದು ಬುಡದಿಂದ ಬೇರು ಸಮೇತ ತೆಗೆದು ಬಿಸಾಡ್ತಾರೆ. ಅರ್ಥ ಆಯ್ತಲ್ವ?
ಅರ್ಥ ಆಯ್ತು.
ಇದು ಪಾಪ, ಅರ್ಥ ಮಾಡಿಕೊಳ್ಳಿ. ಒಂದು ಜೀವವನ್ನು ತೆಗೆಯುವುದು ಪಾಪ, ಒಂದು ಜೀವವನ್ನು ಉಳಿಸುವುದು ಪುಣ್ಯ. ಒಬ್ಬರನ್ನು ಶಿಕ್ಷಿಸುವುದು, ಒಬ್ಬರನ್ನು ಕ್ಷಮಿಸುವುದು, ವ್ಯತ್ಯಾಸ ಉಂಟಲ್ಲ?
ಹೌದು.
ಒಬ್ಬರನ್ನು ಪ್ರೀತಿಸುವುದು, ಒಬ್ಬರನ್ನು ದ್ವೇಷಿಸುವುದು, ವ್ಯತ್ಯಾಸ ಉಂಟಲ್ವ?
ಹೌದು.
ಆಗ ಒಂದೇ ಕಡೆ ಇರುವುದಲ್ವ ಇದೆಲ್ಲ?
ಹಾಂ, ಒಂದೇ ಕಡೆ.
ಒಂದು ನಾಣ್ಯದ ಎರಡು ಮುಖಗಳಲ್ವ ಅಂತ ಹೇಳುದು.
ಹೌದು. ಹೌದು.
ಆ ಆಗ ಯಾವ ನಾಣ್ಯದ ಮುಖ ಯಾವ ರೀತಿ ಬೀಳ್ತದೆ ಅದೇ ರೀತಿ ಅವನ ಮುಂದಿನ ಜೀವನ ಇರ್ತದೆ. ವಿಷಯ ಹೇಳ್ಬೋದು, ಎಲ್ಲ ನಿಮ್ಮ ನಿಮ್ಮ ಒಳಗುಂಟು. ನೀವು ನೀವು ಪಡೆದುಕೊಂಡು ಬಂದನ್ನು ನೀವು ಅನುಭವಿಸಿ ಆಗಬೇಕು. ಅಂತೂ ಇಂತೂ ಗುರುವಿನ ಮುಂದೆ ಕೂತುಕೊಂಡ ಮೇಲೆ ಇದರ ಬಗ್ಗೆ ಚಿಂತೆಯನ್ನು ಬಿಟ್ಟು ಆ ಗುರು ಹೇಳುವ ವಿಚಾರವನ್ನು ಕೇಳಿಕೊಂಡು ಜೀವನ ಪರ್ಯಂತ ಶಿವನೇ ಅಂತ ಹೇಳಿ, ಗುರುವೇ ಶರಣಂ ಅಂತ ಹೇಳಿ ಕೂಡಿದಷ್ಟು ಒಳಿತು ಮಾಡ್ತಾ ಹೋಗಿ. ಕೂಡಿದಷ್ಟು ನಿಮ್ಮಿಂದ ಎಷ್ಟಾಗ್ತದಷ್ಟು ಎಲ್ಲ ವಿಷಯದಲ್ಲಿ, ಮನಸ್ಸಿನಲ್ಲಿ ಆದರೂ ಸರಿ, ಮಾತಿನಲ್ಲಿ ಆದರೂ ಸರಿ, ನೋಟದಲ್ಲಿ ಆದರೂ ಸರಿ, ಕಿವಿಯಲ್ಲಿ ಆದರೂ ಸರಿ, ಕಾರ್ಯದಲ್ಲಿ ಆದರೂ ಸರಿ, ಕೆಲಸದಲ್ಲಿ ಆದರೂ ಸರಿ, ಎಲ್ಲ ವಿಷಯದಲ್ಲಿ ಆದರೂ ಸರಿ, ಒಂದು ಪುಣ್ಯದ ಭಾಗವನ್ನು ನಿಮಗೆ ಅಂತೇಳಿ ನೀವು ತೆಗೆದಿಟ್ಟುಕೊಳ್ಳಿ. ಇದು ಮುಂದೆ ಒಂದು ದಿನ ಮುಂದಿನ ಒಂದು ಜನ್ಮ ಅಂತ ಇದ್ದರೆ ಆ ಮನುಷ್ಯ ಜನ್ಮಕ್ಕೆ ಬರಲಿಕ್ಕೆ ಕಾರಣ ಆಗ್ತದೆ.
ಸರಿ.
ಇದನ್ನು ಸದ್ಗುರು ಆದವರು, ಒಂದು ಗುರು ಆದವರು, ಮಹಾನಾದವರು, ಯೋಗಿ ಆದವರು ಬೋಧನೆ ಮಾಡ್ತಾರೆ. ಅರ್ಥ ಆಯ್ತಾ?
ಸರಿ.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.